ಬಗ್ಗೆ ಅಂತ ನಾನು ಕೇಳಲೇಬೇಕು, ಅದನ್ನೇ ಡೈರೆಕ್ಟ್ರಿಗೆ ಕೇಳ್ತಾ ಇದ್ದೆ. ಅಪ್ಪು ಅವ್ರು ತೀರ್ಕೊಂಡ್ರು ಅಂದಾಗ ನೋಡಿದ ತಕ್ಷಣ ಗೊತ್ತಾಗುತ್ತೆ ಅಪ್ಪು ಫ್ಯಾನ್ಗಳಿಗೆ ಏನಾಯಿತು, ನಿಮ್ಮ ತಲೆಯಲ್ಲಿ ಏನು ಓಡ್ತಿತ್ತು ಅಂತ.
ಇಲ್ಲ ಸರ್, ನಮ್ಮ ಸರ್ ತುಂಬ ಪ್ರಿಪೇರ್ ಆಗಿದ್ರು ಆ್ಯಕ್ಚುಲಿ ಒಂದಷ್ಟು. ನಾನೇನಿಲ್ಲ, ನಮ್ಮ ಸರ್ನ ಏನು ನಾನು ಬಿಗಿನಿಂಗ್ ಏನು ಫಸ್ಟ್ ಹಾಫ್ ಒಂದಷ್ಟು ಸಿಂಗಲ್ ಮಾಡಿದ್ವಲ್ಲ, ಅವೆಲ್ಲ ಇಷ್ಟು ಅಳ್ತಾನೆ ಇದ್ರು ಅವರು. ನಾನು ಆ್ಯಕ್ಚುಲಿ ಈ ಸಿನಿಮಾಲಿ ಏನು ಆ್ಯಕ್ಟ್ ಮಾಡಿದ್ದೀನಿ, ಇವ್ರನ್ನ ಕಾಪಿ ಮಾಡಿದ್ದೀನಿ ಅಷ್ಟೇ. ಅವ್ರ ಸ್ಪಾಟಲ್ಲಿ ಏನು ಮಾಡ್ತಿರೋ ಅದನ್ನು ಸ್ಕ್ರೀನ್ ಮೇಲೆ ಆ್ಯಕ್ಟ್ ಮಾಡಿದ್ದೀನಿ ಅಷ್ಟೇ. ಬೇರೆ ಏನು ನಾನು ಎಕ್ಸ್ಟ್ರಾ ಎಫರ್ಟ್ ಏನೂ ಹಾಕಿಲ್ಲ. ಅವ್ರು ನಾರ್ಮಲ್ ಆಗಿದ್ನ ಅವ್ರನ್ನ ನಾನೇನು ನೋಡಿದ್ನೋ ಇವ್ರ ಎಫರ್ಟ್ನ ನಾನು ಸ್ಕ್ರೀನ್ ಮೇಲೆ ಇವ್ರು ಹೊರಗಡೆ ಹೆಂಗಿರ್ತಾರೋ ಹಂಗೆ ನಾನು ಸ್ಕ್ರೀನ್ ಮೇಲೆ ಇದ್ದೀನಿ ಅಷ್ಟೇ ವಿಷಯ.
ಅಲ್ಲ, ಒಂದೇ ಒಂದು ವಿಚಾರ ಹೋದ್ಸರಿ ನೀವು ಶೇರ್ ಮಾಡ್ಕೊಂಡಿದ್ರಿ, ಅಪ್ಪು ಸರ್ನ ಅವರೇ ಕರೆದು ನಿಮ್ಮನ್ನ ಮಾತಾಡ್ತಿದ್ರು ಅಂತ.
ಹೌದು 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 ಹೌದು.
ಸೊ ಆ ಥರದಲ್ಲಿ ಅವ್ರದ್ದು ಈ ಥರ ಸಿಚುವೇಶನ್ ಆದಾಗ ಅದು ಆ್ಯಕ್ಟ್ ಮಾಡೋಕ್ಕೆ ಬರೋದಿಲ್ಲ ಸಾಮಾನ್ಯವಾಗಿ.
ಅಲ್ಲ, ಅದು ನಾನು ಹೇಳಿಲ್ಲ, ಹೊಟ್ಟೆಲೇನೋ ಹೊಟ್ಟೆ ಕಿವಿಸ್ದಂಗೆ ಆಗ್ತಿರುತ್ತೆ ಆ್ಯಕ್ಚುಲಿ. ಸೀನ್ಗಳು ಹೇಳ್ದಂಗಂತೂ ಎಕ್ಸ್ಪ್ಲೇನೇ ಮಾಡ್ತಿರ್ಲಿಲ್ಲ ಅವರು. ಸೀನ್ ಒಂದೊಂದು ಸತಿ ಎರಡು ಎರಡು ಡೈಲಾಗ್ ಹೇಳೋರು, ಅಳಕ್ಕೆ ಸ್ಟಾರ್ಟ್ ಮಾಡೋರು. ಸರ್ ಓಕೆ ಬಿಡಿ ಸರ್, ನಾನು ಓದ್ಕೋತೀನಿ ಬಿಡಿ ಸರ್, ತೊಂದರೆ ಇಲ್ಲ, ಆರಾಮಾಗಿ ಓದ್ಕೊಳ್ಳಿ, ಶೂಟಿಂಗ್ ಮಾಡಿ, ನಾನು ಬೇರೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಬಿಡಿ, ನಾನು ರೆಡಿ ಆಗ್ಬಿಡ್ತೀನಿ ಅಂತೇಳಿ ರೆಡಿ ಆಗ್ತಿದ್ವಿ. ಹಿಂಗೆ ಹೇಳೋದು ಸರ್, ನಾನು ಹೇಳಿದ್ರಲ್ಲ, ಈಗ ನೋಡಿ ಕ್ಯಾಮ್ರಾ ಮುಂದೆ ಎಷ್ಟೊಂದೆಲ್ಲ ಅಳ್ತೀಯಾರ. ಆ್ಯಕ್ಚುಲಿ ಸಾಮಾನ್ಯ ಅಳಲ್ಲ ಪಾಪ. ಇನ್ನು ಎಷ್ಟು ಶೂಟಿಂಗ್ ಹತ್ತಿರ್ಬೋದು ಲೆಕ್ಕಾಗಿ ಎಷ್ಟು ಯೋಚನೆ ಮಾಡಿ, ನಾವಂತೂ ಡೈಲಿ ಸಮಾಧಾನ ಮಾಡೋದೇ ಒಂದು ಕೆಲಸ ಆಗಿತ್ತು ಅವರಿಗೆ. ನಾನು ಹೇಳೋದು ಎಲ್ರಿಗೂ ಅಪ್ಪು ಸರ್ ಅಭಿಮಾನಿಗಳಿತ್ತು ಕನ್ನಡಿಗರಿಗೆ, ಬಂದು ಸಿನಿಮಾ ನೋಡಿ. ಆವಾಗಲೇ ಹೇಳೋದು ನಮ್ಗೆ ದುಡ್ಡು ಬೇಕಾಗಿಲ್ಲ, ಸಿನಿಮಾ ನೋಡೋದು ಇಂಪಾರ್ಟೆಂಟು. ಅಪ್ಪು ಸರ್ ನಮ್ಮ ಇನ್ನೊಂದು ಹೋಗ್ಲಿ ಬಿಡಿ, ನಾವು ತಿರ್ಗಾ ತಿರ್ಗಾ ಅದು ಮತ್ತೆ ಮಾತಾಡೋದು ಬೇಡ ಅಪ್ಪು ಸರ್ ಬಗ್ಗೆ. ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಹೇಳ್ತೀನಿ ಅಷ್ಟೇ.
ವರ್ಧನ್ ಅವ್ರು ಮಾಡಿರುವಂಥ ಸಿನಿಮಾಗಳಲ್ಲಿ ಇದೇ ಹೈಯೆಸ್ಟ್ ಎಮೋಷನ್ ಆಗಿ ಮಾಡಿರುವಂಥ cinema.
ಹೌದು, ನಾನು ಆ್ಯಕ್ಚುಲಿ ಜಾಸ್ತಿ ಹೊಡಿ ಬಡಿ ಆ್ಯಕ್ಷನ್ ಆ ಥರದೇ ಮಾಡ್ತಿದ್ವಿ. ಪಾತ್ರಗಳಾದ್ರಷ್ಟೇ, ಹೀರೋ ಮಾಡೋದ್ರಷ್ಟೇ ಹೆವಿ ಎಮೋಷನಲ್ ರೋಲು. ನನಗೆ ನಾನು ನಮ್ಮ ಡೈರೆಕ್ಟರ್ thanks ಹೇಳ್ತೀನಿ, ಈ ಥರದ ಒಂದು ಪಾತ್ರ ನನಗೆ ಕೊಟ್ಟಿದ್ದಕ್ಕೆ, ಅಥವಾ ನಾನು ಇದು ಮಾಡ್ಬೋದು ಅಂತ ಅವ್ರು ಯೋಚನೆ ಮಾಡಿರಲ್ಲ, ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir, all the best.
Thank you sir, thank you sir.
Film. ಆ ಒಂದು ದಿನನ ಜ್ಞಾಪಕನ ಇಟ್ಕೋಬಾರ್ದು ಅಂತ ಅನ್ಕೊಂಡಿರೋ ಒಂದು ಟೈಮು ಈ ಫಿಲ್ಮಲ್ಲಿ ಒಂದು ಸ್ವಲ್ಪ ಆ ದಿನನ ಮತ್ತೆ ರೀಯಾಗಿ ಇದು ಮಾಡಿಕೊಟ್ರು. ಒಬ್ಬ ಅಭಿಮಾನಿ ಅಂದಾಗ ಒಬ್ಬ ಯಾವ ಥರ ಅಭಿಮಾನಿ ಆಗಿರ್ತಾರೆ ಅನ್ನೋದನ್ನ ಎಷ್ಟು ಚೆನ್ನಾಗಿ ನೀಟಾಗಿ ಕಟ್ಕೊಟ್ಟಿದ್ದಾರೆ ಅಂತಂದ್ರೆ, ಒಂದು ತಾಯಿಯ ಕನಸು, ಒಂದು ಹೆಂಡತಿಯ ಒಂದು ಆ ಮಮತೆ, ಮಗುಗೆ ಆ ಕಣ್ಣಿನ ರೂಪದಲ್ಲಿ ಆ ಒಂದು ದಾನ ಎಲ್ಲಾನ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಡೈರೆಕ್ಟ್ರು. ತುಂಬಾ ಹೆಮ್ಮೆ ಅನಿಸ್ತೈತೆ. ಆದ್ರೆ ಒಂದ್ ಸ್ಯಾಡ್ ಅಂದ್ರೆ ಅವತ್ತಿನ ದಿನನ ನಾವು ಮತ್ತೆ ಆ ಒಂದು ದಿನನ ಪ್ರತಿಯೊಬ್ಬ Karnataka ದ ಅಪ್ಪು ಅಭಿಮಾನಿ ಅಂತ ಅಲ್ಲ, ಯಾಕಂದ್ರೆ ಅಪ್ಪು ಅಭಿಮಾನಿ ಅಂತ ಎಲ್ಲ ದೇವ್ರ ತರ ನೋಡೋರು, ಎಲ್ಲರನ್ನ ಜ್ಞಾಪಿಸ್ಕೋಬಾರ್ದು ಅಂತಾನೆ ಅನ್ಕೋತಾರೆ. ಸ್ವಲ್ಪ ಎಮೋಷನಲ್ ಆ ಒಂದು ದಿನನ ಮತ್ತೆ ನನ್ಗೆ ಅವತ್ತಿನ ದಿನನೇ ಅನಿಸ್ತಾ ಬಿಡ್ತು. ಯಾಕಂದ್ರೆ ಅವತ್ತಿನ ದಿನನೂ ಶುಕ್ರವಾರ, ಅವತ್ತು ಅದೇ ಸೇಮ್ ಇಲ್ಲೇ ಇದೇ ಥಿಯೇಟ್ರಲ್ಲಿ ಬಜರಂಗಿ ಹಾಕಿದ್ರು, ಬಜರಂಗಿ 2. ಸೊ ಆ ಫಿಲಮ್ ನೋಡಿ ಈ ಒಂದು News ಬಂದಾಗ ಅವತ್ತಿನ ದಿನ ಮತ್ತೆ ಅಯ್ಯೋ ಬೇಡ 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 ಅನ್ನೋ ಆ ಒಂದು ಇದನ್ನ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆದ್ರೆ ಅಪ್ಪು ಫ್ಯಾನ್ಸ್ ಆಗಿ ಎಲ್ಲ Karnataka ದ ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾನ ನೋಡಿ ಸಿನಿಮಾ ಗೆಲ್ಲಿಸ್ಕೊಡಿ ಅಂತ ಹೇಳಲ್ಲ, ನಾನು ಇವಾಗಲೂ ಹೇಳ್ತೀನಿ, ಸಿನಿಮಾ ಗೆಲ್ಲಿಸ್ಕೊಡಿ ಅಂತ ಹೇಳ್ತಾ ಇಲ್ಲ. ನೀವೊಬ್ಬ ಕನ್ನಡಿಗನಾಗಿ ಅಪ್ಪು ಅಭಿಮಾನಿ ಆಗಿರೋದು ಬೇಡಕ್ಕೆ, ಒಬ್ಬ ಕನ್ನಡಿಗನಾದ್ರೆ ಬಂದ್ಬಿಟ್ಟು ಸಿನಿಮಾ ನೋಡಿ. ಯಾಕಂದ್ರೆ ಈ ತರ ಒಂದು ಫ್ಯಾನ್ ಮೂವ್ಮೆಂಟ್ನ ಈ ತರ ಒಂದು ಸಿನಿಮಾ ಮಾಡಕ್ಕೂ ಅದು ಧೈರ್ಯ ಇರಬೇಕು ಫಸ್ಟ್ ಆಫ್ ಆಲ್. ಆ ಧೈರ್ಯನ ಡೈರೆಕ್ಟರ್ ಆಗಲಿ ಪ್ರೊಡ್ಯೂಸರ್ ಆಗಲಿ ಅದು ತೋರಿಸಿದ್ದಾರೆ. ದಯವಿಟ್ಟು ಬಂದ್ಬಿಟ್ಟು ಸಿನಿಮಾ ನೋಡಿ, ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.